ಅಯ್ಯ ಅಲ್ಲಾಡು ಸಂಜೆ ಹೆಂಗಾಗೈತೆ. ಅಯ್ಯ, ಪಾಯಸ ಪಾಯಸ ಆದಂಗಾಗೈತೆ. ಅಯ್ಯ, ಪಾಯಸ ಆದಂಗಾಗೈತಲ್ಲ, ಯಾಕೆ ಹಿಂಗಾಗೈತೆ?
ಯಾಕಂದ್ರೆ ಜಾಸ್ತಿ ನೀರು ಒಯ್ದಿದ್ಯಾ, ಅದಕ್ಕೆ ಪಾಯಸ ಆಗೈತೆ. ನಾನು ಹೇಳಲಿಲ್ವಾ? ಒಂದು ಈ ಸೊಯ್ ಅಂತಂದರೆ ಒಯ್ದು ಬಿಟ್ಟಿದ್ಯಾ. ನಾನು ಹೇಳಿದ್ದೀನಿ ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ, ಜಾಸ್ತಿ ನೀರು ಒಯ್ದಿದ್ಯಾ, ಹೋಗು. ಅಯ್ಯೋ ದೇವ್ರೆ. ಅಲ್ಲ ನೋಡಿ ಹೆಂಗಾಗೈತೆ ಇವಾಗ. ಇದು ಉಪ್ಪಿಟ್ಟಾಗಿಲ್ಲ, ಪಾಯಸ ಪಾಯಸ ಆಗೈತೆ, ಖಾರ ಪಾಯಸ ಆಗೈತೆ. ಸಿಹಿ ಪಾಯಸ ಆಗಿಲ್ಲ, ಖಾರದ ಪಾಯಸ ಇದ್ದಂಗೆ ಐತೆ. ಏನು ಮಾಡೋಕ್ಕಾವತ್ತು, ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ.
ನಾನು ನೀನು ಬೈತೀಯ ಅನ್ಕಂಡೆ. ಹ್ಞೂ, ಬೈತೀಯ ಅಮ್ಮಂಗೆ ನನಗೆ ಬೈವಾತು. ನೀನು ಬೈತೀಯೇನೋ ಅಂತೇಳಿ ಬೈವಾದಂಗಾತು.
ನಾನು ಯಾಕೆ ಬೈಯೋಕೋಣ, ಏನು ಮಾಡೋಕ್ಕಾಗುತ್ತೆ ಇವತ್ತು? ಕೆಟ್ಟೋಗೈತೆ ಅಂದರೆ ನಾಳೆಗೆ ಸರಿ ಮಾಡ್ತೀಯ. ಬಿಡು, ಇನ್ನೇನು ಮಾಡೋಣ. ಆಗೋದು ಆಗ್ಬಿಟ್ಟೈತಲ್ಲ, ಹೆಂಗೋ ಇದನ್ನೇ ಖಾರದ ಪಾಯಸ ಅಂತೇಳಿ ಹೊಟ್ಟೆ ತುಂಬ ಕುಡಿದು ಬಿಡ್ತೀನಿ. ಚೆನ್ನಾಗೈತೆ, ಟೇಸ್ಟಿಯಾಗೇನು ಟೇಸ್ಟ್ ಚೆನ್ನಾಗೈತೆ, ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ. ಆದರೆ ತೆಳ್ಳು ಪಾಯಸ ಆಗೈತಿ.
ಹೆಂಗೆ ಮಾಡಿದ್ನಪ್ಪ ನಾನು ಹಿಂಗೆ? ಅಲ್ಲಿ ಚೆನ್ನಾಗಿ ಮಾಡಬೇಕಾಗಿತ್ತು. ಇವತ್ತೆಲ್ಲ ಮಾಡಿದ್ದು ನಾನು ಯಾವತ್ತೂ ಮಾಡಿಲ್ಲ, ಅದಕ್ಕೆ ಬರಲ್ಲ.
ಹೆಂಗೆ ಮಾಡ್ದೋ ಏನೋ, ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ಆಮೇಲೆ ಹೆಂಗೋ ಅತ್ತ ಚೆನ್ನಾಗೇ ಮಾಡ್ತೀಯ. ಒಂದಿನ ಕೆಟ್ಟರೆ ಇನ್ನೊಂದು ದಿನ ಚೆನ್ನಾಗಿ ಮಾಡ್ತೀಯ. ಒಂದಿನ ಏನೋ ಮಿಸ್ಟೇಕ್ ಹಿಂಗೆ ಆಗೈತೆ, ಇನ್ನೊಂದು ದಿವಸ ಸರಿ ಮಾಡ್ಕೆ, ನೀರು ಕಮ್ಮಿ ಇಕ್ಕೆ, ಸರಿನಾ? ನಾನು ಹೇಳ್ದಂಗೆ ಮಾಡು. ಎಲ್ಲ ಹಸ್ರುಗಾಯಿ ಟಮಾಟೆ ಹಣ್ಣೆಲ್ಲ ನಾನು ಹಚ್ಕೊಟ್ನಲ್ಲ, ಹಚ್ಕೊಟ್ಟಂಗೆ ಮಾಡು.
ಹ್ಞೂ, ಅಲ್ಲೇ ಊಟ ಮಾಡ್ತಾ ಕುತ್ಕೊಂಡವ್ರೆ. ಹ್ಞೂ, ತಿಂಡಿ ಏನು ಮಾಡಿದ್ರಪ್ಪ ಸಂಜು?
ಖಾರ ಪಾಯಸ ಮಾಡಿದೀವಕ್ಕ, ಖಾರದ ಪಾಯಸ. ಖಾರದ ಪಾಯಸ ರೆಡಿ ಮಾಡಿದ್ದೀವಿ. ಅಯ್ಯೋ ಏನು ಹೇಳ್ತೇವೆ ಬರಕ್ಕ, ಇವಾಗ ತಿಂಡಿದು ನೆನೆಸ್ಕೊಂಡ್ರೆ ಸ್ವಲ್ಪ ಅನ್ನ ಮಾಡಿ ಟಮಟೆ ಹಣ್ಣಿನ ಗೊಜ್ಜು ಕ್ಯೂಸಿದ್ರು ಆಗೋದು. ಆದರೆ ಇವತ್ತು ಏನೋ ಮಾಡೋಕೆ ಹೋಗೋದು ಏನೋ ಆಯಿತು ನೋಡಲ್ಲಿ, ಖಾರದ ಪಾಯಸ ಇದ್ದಂಗೆ ಐತಿ.
ಖಾರದ ಪಾಯಸ ಏನು ಸಂಜು ಅದು? ಯಾಕೆ ಉಪ್ಪಿಟ್ಟದು? ಉಪ್ಪಿಟ್ಟು ತೆಳ್ಳಗಾಗ್ಬಿಟ್ಟೈತೆ ಋತು ಅಕ್ಕ, ಉಪ್ಪಿಟ್ಟದು. ಓ ಉಪ್ಪಿಟ್ಟ, ನಾನು ಇದೆಂಥ ಖಾರದ ಪಾಯಸ ಖಾರದ ಪಾಯಸ ಅಂತ ನಾನು ನೋಡ್ತಾ ಇದ್ದೀನಿ. ಯಾಕೆ ಉಪ್ಪಿಟ್ಟು ಅಷ್ಟು ತೆಳ್ಳಗಾಗೈತೆ?
ನೋಡಕ್ಕ, ನಾನು ಈಗ ಎಲ್ಲ ಹಚ್ಚಿ ಒಗ್ಗರಣೆ ಹಾಕ್ತಾ ಒಂದಿವ್ಸ ನೀರು ಒಯ್ಯಿ ಅಂತ ಹೇಳ್ದೆ, ಸುಮ್ಮನೆ ಒಯ್ದು ಬಿಟ್ಟವಳೆ. ಅದೆಷ್ಟೇ ಅಂದ್ರೂ ಗಟ್ಟಿಗೆ ಆಗಂಗೇ ಇಲ್ಲ, ತೆಳ್ಳಗೈತಿ. ಅದು ಹೆಂಗೆ ನಾನು ತಿರ್ಗಿಸಿ ಉರಿ ಎಲ್ಲ ಸಣ್ಣಕ್ಕೆ ಮಾಡಿ ಗಟ್ಟಿಗಾಗುತ್ತೆ ಅಂತ ಎಷ್ಟು ಒಲೆ ಮೇಲೆ ಬಿಟ್ರು ಅದು ಗಟ್ಟಿಗೆ ಆಗಂಗೇ ಇಲ್ಲ, ಸ್ಯಾನೆ ನೀರು ಒಯ್ದು ಬಿಟ್ಟವಳೆ. ಏ ಹೋಗು, ಇವಾಗ ಫೋನ ನೋಡ್ಕೊಂಡು ಮಾಡಿದ್ದು ನಾವು. ನಾನು ಫೋನ ನೋಡ್ಕೊಂಡು ಹಿಂಗೆ ಮಾಡು ಅಂತ ಹೇಳ್ದೆ, ಎಲ್ಲ ಹಚ್ಕೊಟ್ಟೆ. ಟಮಾಟೆ ಹಣ್ಣು ಹಸ್ರುಗಾಯಿ ಇದನ್ನೆಲ್ಲ ಹಚ್ಕೊಂಬಕ್ಕೂ ಬರಲ್ಲ ಅವಳಿಗೆ ನಾನು. ಅವಳಿನ್ನ ನಿಧಾನ, ಅದಕ್ಕೆ ನಾನೇ ಜೋರು ಜೋರಾಗಿ ಹಚ್ಕೊಟ್ಟೆ ಚಾಕದಾಗೆ. ತಿರ್ಗಾ ಅವಳು ಒಗ್ಗರಣೆ ಹಾಕಕ್ಕೆ ನಾನು ಎಲ್ಲ ಹೇಳ್ದೆ ಹಿಂಗೆ ಹಿಂಗೆ ಮಾಡು ಅಂತ. ಮಾಡಿದ್ಲು ಪಾಪ.
ಆದರೆ ಏನು ಮಾಡ್ತೀವಿ, ಒಂದಿವ್ಸ ಶಾಣೆ ನೀರು ಒಯ್ದವಳೆ, ಉಪ್ಪು ಖಾರ ಎಲ್ಲ ಸೇರಕೈತಕ್ಕ. ಹ್ಞೂ, ಒಂದಿಷ್ಟು ತೆಳ್ಳಗಾಗೈತೆ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ ಬಿಡು. ಹ್ಞೂ, ಅವಳಿಗೆ ಪಾಪ ಯಾವತ್ತೂ ಕಲ್ತ್ಕೊಂಡಿಲ್ಲ ಏನಿಲ್ಲ, ಇನ್ನೊಂದ್ಸತಿ ಮಾಡೋತ್ತಿಗೆ ಚೆನ್ನಾಗಿ ಮಾಡ್ತಾಳೆ. ಹ್ಞೂ, ಇನ್ನೊಂದ್ಸತಿ ನೀರು ಕಮ್ಮಿ ಇಕ್ಕು, ಒಂದ್ಸತಿ ಕೆಟ್ಟರೆ ಇನ್ನೊಂದ್ಸತಿ ಚೆನ್ನಾಗಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸತಿ ಹಿಂಗೆ ಆಗೋದು. ಹ್ಞೂ.
ಅದೇ ಮತ್ತೆ ಒಂದೊಂದು ಸತಿ ಹಿಂಗೆ ಆಗೋದು ಕಣಕ್ಕ. ಅದಕ್ಕೆ ನಾನು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನೇ ತಿಂತಾ ಇದ್ದೀನಿ, ಇನ್ನೇನು ಮಾಡೋಣ ಹೇಳು.
ನಮ್ಮ ಮನೆಗೆ ಚಿತ್ರಾನ್ನ ಮಾಡಿದ್ದೀನಿ. ಹ್ಞೂ, ತಗೊಂಬ ಹೋಗಿ, ಅದನ್ನು ತಿಂದಿದ್ದು ಸಮಾಧಾನ ಆಗಲ್ಲ. ಹ್ಞೂ, ಹೋಗು ಚಿತ್ರಾನ್ನ ತಗೊಂಬ. ನಮ್ಮ ಮನೆಯಾಗೆ ಅಲ್ಲೇ ಅಡುಗೆ ಮನೆಗೆ ಇಕ್ಕಿದ್ದೀನಿ, ಹೋಗಿ ಜಾನಕಿ ತಗೊಂಬ. ಏ ಬಿರಾಕ, ಹ್ಞೂ, ಇದನ್ನೇ ತಿಂತೀವಿ ಏನು. ಹ್ಞೂ, ಚೆನ್ನಾಗೈತೆ, ಆದರೆ ತೆಳ್ಳಗಾಯ್ತು ಅಷ್ಟೇ. ಹ್ಞೂ, ಏನಾಗಲ್ಲ ಬಿಡಕ್ಕ, ಇದನ್ನೇ ತಿಂತೀವಿ.
ಬಿಡಕ್ಕತ್ತ, ಇನ್ನೇನು ಮಾಡೋಕ್ಕಾಗುತ್ತೆ. ಮಧ್ಯಾಹ್ನಕ್ಕೆ ತಿರೋಣ ಸ್ವಲ್ಪ ಅನ್ನ ಗಿನ್ನ ಮಾಡಿ ಏನಾದರೂ ಬೇರೆ ನಾನೇ ಏನಾನ ಮಾಡ್ತೀನಿ. ಹ್ಞೂ, ಟಮಾಟೆ ಹಣ್ಣಿನ ರಸಮ್ ಮಾಡ್ತೀನಿ ಸುಮ್ಮನೆ. ಹ್ಞೂ, ಸ್ವಲ್ಪ ಟಮಾಟೆ ಹಣ್ಣು ಎಲ್ಲ ಹಾಕ್ಬಿಟ್ಟು ಹಂಗೆ ಏನಾದರೂ ಸ್ವಲ್ಪ ಹಂಗೆ ಟೊಮೆಟೊ ಸಾರು ಮಾಡ್ದಂಗೆ ಮಾಡ್ತೀನಿ. ಹ್ಞೂ, ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು. ಹ್ಞೂ, ಇನ್ನೇನು ಮಾಡೋಣ, ಮಧ್ಯಾಹ್ನಕ್ಕೆ ಏನಾದರೂ ಮಾಡಿದ್ರಾಯ್ತು. ಸದ್ಯಕ್ಕೆ ಊಟ ತಿಂಡಿ ತಿಂತೀವಿ ಬಿಡಕ್ಕತ್ತ. ಹ್ಞೂ, ಇದೇ ಪಾಯಸ ಅಂತ ಕುಡ್ದು ಬಿಡ್ತೀವಿ, <laughs> ಏನು ಮಾಡೋಣ.
ಏ ತಿಂದಿದ್ದು ನಿಧಾನ ಆಗಲ್ಲ. ಹ್ಞೂ, ನಮ್ಮ ಮನೆಯಾಗೂ ಐತೆ ತಿಂಡಿ, ಅವ್ರ ಮನೆಯಾಗೂ ಐತೆ. ಇಸ್ಕೊಂಬಂದು ತಿಂದರೆ ಅದ್ರ ಜೊತೆಗೆ ಒಂದಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ತಿಂದರೆ ಎಷ್ಟೋ ಒಂದಿಟ್ಟು ಸಮಾಧಾನ ಆಗುತ್ತೆ. ಹ್ಞೂ, ನಿಮ್ಮ ಅಪ್ಪಗೆ ಫೋನ್ ಮಾಡಿದ್ ನಾನು ನೆನ್ನೆ ಸಹ. ಹ್ಞೂ, ಫೋನ್ ಮಾಡಿ ಹಂಗಂತ ಹೇಳ್ದೆ, ಜಾನಕಿರ್ ಬೇರೆ ಬಂದವ್ರೆ ಅಂತ. ಹ್ಞೂ, ನಿನ್ನ ಫೋನ್ ಯಾಕೆ ಸ್ವಿಚ್ ಆಫ್ ಆಗೈತಂತೆ?
ಅಯ್ಯೋ ಅಕ್ಕ, ನೀರ್ನಾಗ ಬಿದ್ದಿತ್ತಾ ನನ್ನ ಫೋನು, ಅದಕ್ಕೆ ಅದು ವರ್ಕ್ ಆಗ್ತಿಲ್ಲ. ಹ್ಞೂ, ನನ್ನ ಫೋನಿಗೆ ಮಾಡಿಲ್ಲ, ಅದಕ್ಕೆ ನೀನು ಮಾಡ್ಯವ್ರೋ ಏನೋ ಇಲ್ವ. ಹ್ಞೂ, ಮಾಡಿರಕ್ಕಿಲ್ಲ. ನನ್ನ ಫೋನು ನೀರ್ನಾಗ ಬಿದ್ದೈತೆ. ಅವತ್ತು ಗುದ್ದಾಡಿದ್ವಲ್ಲ ನಾನು ನಮ್ಮಮ್ಮಯ್ಯ ತೆಗೆದು ನೀರ್ನಾಗ ಕೆಸೀತು. ನನಗೆ ಅವತ್ತು ಇದೇ ಹೋಗತ್ತ ಅಂತೇಳಿ ಬಿಸಾಕ್ಬಿಟ್ಟಿತ್ತು. ಆಮೇಲೆ ಬೇಡ ಅಂತ ಓಟೋನು ಯಾಕೆ ನಿಮ್ದೇಗಿರ್ಬೇಕಾರೆ ಅಂತ ನಾನು ಈಗ ಇವಂದು ಗಿರಿ ಇಸ್ಕೊಬಂದು ಅದ್ರಾಗ ನೋಡ್ಕೊಂಡೆ. ಹ್ಞೂ, ನಿನ್ನ ಫೋನ್ ಇಸ್ಕೊಂಬರೋಣ ಅನ್ಕೊಂಡೆ, ಅವನೇ ಇಲ್ಲೇ ಇದ್ದ ನಮ್ಮಂತಕ್ಕೆ ಬಂದು ಕೂತ್ಕೊಂಡಿದ್ದ ಗಿರಿ, ಅವ್ನ ಫೋನ ನೋಡ್ಕೊಂಡೇನೆ ಉಪ್ಪಿಟ್ಟು ಮಾಡೀವಿ.
<laughs> ಹೆಂಗೋ ಬಿಡತ್ಲಾಗ. ಹ್ಞೂ, ಹೆಂಗೋ ಎಲ್ಲ ಜೋಡಿಸ್ಕೊಂಡು ಹೆಂಗೋ ಸಂಸಾರ ಅಂಬಾದ್ ಮಾಡ್ತಾ ಇದ್ರಲ್ಲ, ಅದೇ ಖುಷಿ.
ಎಲ್ಲ ತಾಂಬಂದೆ ಕಣಕ್ಕ ಹೋಗಿ, ಒಂದು 10 ರೂಪಾಯಿ ಸಾಸಿವೆ ಪಟ್ನ, ಒಂದು 10 ರೂಪಾಯಿದು ಉಪ್ಪು, ಎಲ್ಲನ ಜೀರಿಗೆ ಎಲ್ಲ ತಗೊಂಬಂದಿದ್ದೀನಿ. ರವೆ ಪಟ್ನ, ಒಂದು 2 ಕೆಜಿ ಎಣ್ಣೆ, ಒಂದು 2 ಕೆಜಿ ಸಕ್ಕರೆ, ಟೀ ಸೊಪ್ಪು ಎಲ್ಲ ತಗೊಂಬಂದೀನಿ. ಹ್ಞೂ, ಎಲ್ಲ ತಗೊಂಬಂದು ಎಲ್ಲ ಬಾಕ್ಸಿಗೆ ಹಾಕಿ ಎಲ್ಲ ಜೋಡಿಸ್ಕೆ ಅಂತೇಳಿ ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಉಪ್ಪಿಟ್ಟು ಮಾಡಿ. ಹ್ಞೂ, ಎಲ್ಲ ರೇಸನು ತಗೊಂಬಂದಿದ್ದೆ, ಒಂದೆರಡು ಪ್ಲಾಸ್ಟಿಕ್ನ ಡಬ್ಬಿ ತಗೊಂಬಂದಿದ್ದೆ. ಎಲ್ಲ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಂಡು ಎಲ್ಲ ತೆಗ್ದಿಕ್ಕೊಂಡು ಎಲ್ಲ ಜೋಡಿಸಿ ಸಾಕಣಕ್ಕ. ಹ್ಞೂ, ಒಂದು 3 ತಟ್ಟೆ ಇದೆ, ಒಂದು 4 ಲೋಟ ಇದ್ದಾವೆ, ಎಲ್ಲ ಸಾಕತ್ತೆ. ಎಲ್ಲ ಒಂದು ನಾಲ್ಕು ನಾಲ್ಕು ಇದಾವೆ, ನಾಲ್ಕು ತಪ್ಪಲೆ ಇದ್ದಾವೆ, ಸಾಕವೆ, ಮಸ್ತ್ ಆಗ್ತಕೊಂಡ್ರು ಋತು ಅಕ್ಕ. ಹ್ಞೂ, ನೀವು ಮಾಡಿರೋಂಥ ಋಣನ ನಾನು ಇನ್ಯಾವತ್ತೂ ಮರೆಯೋಕ್ಕಾಗಲ್ಲ ಕಣ್ರು ಋತು ಅಕ್ಕ. ಹ್ಞೂ, ನನಗೆ ನಾನು ಭಾಳ ಇಷ್ಟ ಆಗ್ಬಿಡ್ತು. ಹ್ಞೂ, ನಿಮ್ಮ ಗುಣ ಎಲ್ಲನ ಇದೆಲ್ಲ ಗೊತ್ತಿಲ್ದಲೆ ಸುಮ್ಮನೆ ನಿಮ್ಮೆಲ್ಲ ಜಗಳ ಮಾಡ್ಕೊಂಬೋದು ಅದೆಲ್ಲ ಮಾಡಿಬಿಟ್ಟೆ. ಹ್ಞೂ, ಎಲ್ಲ ಜಗಳ ಮಾಡ್ಕೊಂಡೆ ಕಣಕ್ಕ.
ಹೆಂಗೋ ಬಿಡತ್ತ.
ಎಲ್ಲ ತಗೊಂಬಂದಲ್ಲ ತಗೊಂಬಂದೆಲ್ಲ ಜೋಡಿಸ್ಕೊಂಡಲ್ಲ. ಏನು ನೆಮ್ಮದಿಯಾಗಿ ಮಾಡ್ಕೊಂಡು ಉಣ್ರಿ.
ಹ್ಞೂನಕ್ಕ, ಇನ್ಮೇಲೆ ನೆಮ್ಮದಿಯಾಗಿರ್ತೀವಿ. ಯಾರ ತಂಟೆ ಹೋಗಲ್ಲ, ಯಾರ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅವ್ರ ಪಾಡಿಗೆ ಅವ್ರು ಹೆಂಗನ ಮಾಡ್ಕೊಂಬ್ಲಿ ಹೇಳು. ನಮ್ದೇನಾಯ್ತು ನಮ್ಮ ಕೆಲಸ ನಾವು ಮಾಡ್ಕೊಂಡು ನೆಮ್ಮದಿಯಾಗಿ ನಾವು ಜಾನಕಿ ಇದ್ಬಿಡ್ತೀವಿ. ಏನು ಆಸ್ತಿ ಸಂಪಾದನೆ ಮಾಡೋದು ಬೇಡ, ಏನು ಬೇಡ ಕಣಕ್ಕ. ದಿನ 500 ರೂಪಾಯಿ ನನಗೆ ಹೆಂಗಲ್ಲ ಅಂದರೂ ಸೀಸನ್ ಇದ್ದಾಗ ಒಂದು 600 ರೂಪಾಯಿ ಕೊಡ್ತಾರೆ. ಸೀಸನ್ ಇಲ್ದಾಗ ಹೆಂಗಲ್ಲ ಅಂದರೂ ಒಂದು 500 ರೂಪಾಯಿ ದುಡ್ಡು ಕೊಡ್ತಾರೆ. 500, ಇವಳಿಗೊಂದು 250, 300 ಅಂದ್ರೂ ಇವಳು ವಾರದಾಗ ಎರಡು ಮೂರು ಒಂದು ಮೂರು ನಾಲ್ಕು ದಿವಸ ಹೋಗ್ಲಿ ಹೇಳು ಸಾಕು. 4 ದಿವಸ ಹೋಗಿ 4 ದಿವಸ ಮನೆಗೆ ಇರ್ಲಿ ಹೇಳು. ಹೆಂಗಲ್ಲ ಅಂದ್ರೂ ಒಂದು 700 800 ರೂಪಾಯಿ ದಿವ್ಸಕ್ಕೆ ಕೂಲಿ ಮಾಡ್ಬೋದು. ನೆಮ್ಮದಿಯಾಗೆ ಮಾಡ್ಕೊಂಬಂದು ದುಡ್ಡು ತಗೊಂಡು ದಿನ 100 500 ಮುಗಿಲೇಳು. ತರಕಾರಿಗೋ ಅದು ಇದು ತಿಂಬಕು, ಇವಳಿಗೆ ತಿಂಬಕು ಮುಗಿಲೇಳು. 500 ರೂಪಾಯಿ ದಿನ 500 ರೂಪಾಯಿ ಉಳ್ಸಿರೂ ಸಾಕು ನಮಗೇನು. ಸಾಕು ಕಣಕ್ಕ, ಸಾಕು ನಮ್ಗೇನು. ಏನು ಮಾಡಿ ಏನಾಗಬೇಕಾಯ್ತು ನಮಗೆ? ಜಾಸ್ತಿ ಅತಿ ಆಸೆ ಇಲ್ಲ, ಸಾಕಿನ್ನು ನೆಮ್ಮದಿಗೆ ಜೀವನ ಮಾಡೋದು ನೋಡ್ಕೊಂತೀವಿ. ಜಾನ್ಕಿನ ಚೆನ್ನಾಗಿ ನೋಡ್ಕೋಬೇಕು ಒಟ್ನಲ್ಲಿ.
ಅಷ್ಟೇ. ಅಯ್ಯಪ್ಪ, ನೀವು ನಮ್ಮ ಮನೆಗೆ ಬಂದಿರೋದಕ್ಕೂ ಅದಕ್ಕೂ ನಿಮ್ಮ ಅಮ್ಮಯ್ಯ, ನಿಮ್ಮ ತಮ್ಮನ ಹೆಂಡ್ತಿ ಎಷ್ಟು ಹೊಟ್ಟೆ ಉರ್ಕೊಂಡವ್ರೋ ಏನೋ. ಯಪ್ಪ, ನಿಮ್ಮ ಅಮ್ಮ ಅಂತೂ ಬಿಡತ್ತ. ಅಯ್ಯಪ್ಪ, ಬೈಕೊಂಡು ಓಡಾಡುತ್ತೆ ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಹಗ್ಲೆಲ್ಲ ಬೈಕೊಂಡು ಬೈಕೊಂಡು ಓಡಾಡ್ತೈತೆ.
ಹ್ಞೂ ಮತ್ತೆ ಹಂಗೇನೆ ಬೈಕೊಂಡು ಓಡಾಡೋದು ಜಾಸ್ತಿ. ಬೈಕೊಂಡ್ರು ಬೈಕೊಂಡ್ಳು ಅವರು ಉರ್ಕೊಂಬ್ತಾರ, ಇನ್ನೂ ಚೆನ್ನಾಗಿ ಉರಿಸ್ಬೇಕು. ನಾನು ಹಂಗೆ ಮಾಡೋದು, ಏನಿಲ್ಲ. ನಮ್ಮಮ್ಮ ಎದುರಿಗೆ ಇನ್ನೂ ನಾನು ರೇಷನ್ ಅಂಗಡಿಗೆ ಹೋಗಿದ್ನ, ಎಲ್ಲ ರೇಷನ್ ತಗೊಂಬರೋಕ್ಕೆ. ಏನಿಲ್ಲ, ಎಷ್ಟಾನ ಆಗಲಿ ನನ್ನ ಹೆಂಡ್ತಿಗೆ ತಿಂಬಕಾಯಿ ಕೊಟ್ಬಿಡ್ರಿ, ಅವಳು ಎಷ್ಟು ದನ ಕೇಳಿ ಓಟಾಗುತ್ತಾ ಆಟೋ ನಾನು ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಅದಕ್ಕೆ ಎಲ್ಲ ರೇಷನ್ ತಗೊಂಡು ಹೋಗ್ತಾನೆ ಅಂತ ಹೇಳಿ ಅಲ್ಲೆಲ್ಲ ಮಾತಾಡ್ತಿತ್ತು. ಅಯ್ಯೋ, ನಾನು ಹೆಂಗೆ ಕಾಪ್ರ ಮಾಡ್ತಾನೆ ಅಂದ್ಕೊಂಡು ಅವ್ರ ಮನೆಗೆ ಹೋಗ್ಯವನಿ, ಅವ್ರ ಮನೆ ಕೊಟ್ಟೇವ್ರಿ, ಹಂಗೆ ಹಿಂಗೆ ಅಂತ ಮಾತಾಡ್ಕೊಂತಿತ್ತು. ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲಿ ಹೇಳು ಅಂತೇಳಿ ನಾವು ತಕೊಂಡು ಅದೇ ಬಂದ್ವಿ. ಎಲ್ಲ ತಗೊಂಡು ಬಂದು ಎಲ್ಲ ಜೋಡಿಸ್ಕೊಂಡು ಈಗ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾಯಿದ್ದೀವಿ. ಸ್ವಲ್ಪ ತಗೊಂಬತ್ತೀವಿ ಹೇಳಕ್ಕ. ಇದನ್ನು ತಿಂದು ಹೋಗಿ ಸ್ವಲ್ಪ ಚಿತ್ರಾನ್ನ ತಗೊಂಬತ್ತೀನಿ. ತಗೊಂಬಂದು ತಿಂತೀನಿ ಹೇಳು.
ಯಾಕಂದರೆ ಅಂಥದ್ದು ತಿಂದಿದ್ದು ನಿಧಾನ ಆಗಲ್ಲ ಯಾರಿಗೇ ಆಗಲಿ, ಅದಕ್ಕೋಸ್ಕರ ಹೇಳಿದ್ದಷ್ಟೇ. ಇವಾಗ ಚೆನ್ನಾಗಿದ್ರೆ ಒಂದಿಷ್ಟು ತಿಂದಿದ್ದು ನಿಧಾನ ಆಗುತ್ತೆ, ಚೆನ್ನಾಗಿಲ್ಲ ಅಂದರೆ ಏನೇ ಅಂದರೂ ಏನು ತಿಂದು ಒಂಥರ ನಿಧಾನ ಆದಂಗೆ ಆಗಲ್ಲ. ಅದಕ್ಕಾಗಿ ಹೇಳಿದ್ದು. ಪಾಪ ಎಂದು ಏನೋ ಮಾಡ್ದಾಳಲ್ಲ, ಏನಿಲ್ಲ, ಇವಾಗ ಉಪ್ಪಿಟ್ಟು ಮಾಡ್ತೀನಿ ಅಂತ ಮಾಡಿದಾಳೆ. ಪಾಪ ಅದು ಪಾಯಸ ಆದಂಗೆ ಆಗ್ಬಿಟ್ಟೈತೆ. ಅದಕ್ಕೇನೆ ಅಕ್ಕ ಹಿಂಗೆ ಆಗೈತೆ ಕಣಕ್ಕ ಅಂತ ಹೇಳ್ತಿದ್ದೆ. ಅದಕ್ಕೆ ನಮ್ಮ ಮನೆಗೆ ತಂದು ತಿಂದು ಬರಪ್ಪ ಅಂತ ಹೇಳ್ತಿದ್ದೆ. ಏನು ಮಾಡೋಕ್ಕಾಗುತ್ತೆ, ಪಾಪ ಅವಳಿಗೆ ಮಾಡೋಕ್ಕೆ ಬರಲ್ಲ, ಅದಕ್ಕಾಗಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.